Welcome, Chennai Shopping Mall ಗೆ welcome, Ashadha ಸೇಲ್ಗೆ welcome, come come, Chennai Shopping Mall ಗೆ welcome, come come, Ashadha ಸೇಲ್ಗೆ come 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 come, KG sale ಬ್ಯಾಗ್ಗೆ Chennai Shopping Mall, come come come, super.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಮೆಗಾ ನ್ಯೂಸ್. ಮೊದಲಿಗೆ ಹೆಡ್ಲೈನ್. ಇ ಆಫೀಸ್ ಕುರಿತು ಕಾರ್ಯಾಗಾರ. ಎಲ್ಲಾ ಕಚೇರಿ ಸಿಬ್ಬಂದಿಗಳು ಇ ಆಫೀಸ್ ಕಾರ್ಯನಿರ್ವಹಣೆಗೆ ಸಿದ್ದರಾಗಿ- ಶಿವಾನಂದ್ ಭಜಂತ್ರಿ ಸೂಚನೆ. ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನು ಮುಚ್ಚಲು ಕನ್ನಡ ಕ್ರಿಯಾ ಸಮಿತಿ ಆಗ್ರಹ. ಹೀರಾಪುರ ಸರ್ಕಾರಿ ಶಾಲೆಯಲ್ಲಿ ಅರಣ್ಯ ಇಲಾಖೆಯಿಂದ ಪರಿಸರ ದಿನಾಚರಣೆ, ಸಸಿಗಳ ವಿತರಣೆ. ಮತ್ತು ವಾಹನ ಕಳ್ಳತನಕ್ಕೆ ಯತ್ನ, ಸಾರ್ವಜನಿಕರಿಂದ ಧರ್ಮದೇಟು, ಕದೀಮ ಪೊಲೀಸರ ವಶಕ್ಕೆ. ಇ ಆಫೀಸ್ ತರಬೇತಿಯನ್ನು ಅಧಿಕಾರಿಗಳು ಪಡೆದು ಸರ್ಕಾರಿ ಪ್ರಕ್ರಿಯೆಗಳನ್ನು ಉತ್ತಮವಾಗಿ ನಿರ್ವಹಿಸಬೇಕೆಂದು ಅಪರ ಜಿಲ್ಲಾಧಿಕಾರಿ ಶಿವಾನಂದ್ ಭಜಂತ್ರಿ ಹೇಳಿದರು. ಅವರಿಂದು ನಗರದ ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ಉಪ ತಹಶೀಲ್ದಾರರು, ಕಂದಾಯ ನಿರೀಕ್ಷಕರು ಹಾಗೂ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಒಂದು ದಿನದ ಇ ಆಫೀಸ್ ತರಬೇತಿ ಕಾರ್ಯಾಗಾರ ಹಾಗೂ ಕ್ರೋಮ್ ಬುಕ್ ಲ್ಯಾಪ್ಟಾಪ್ ವಿತರಣೆ ಹಾಗೂ ಕಾನ್ಫಿಗರೇಷನ್ ಕುರಿತು ಕಾರ್ಯಾಗಾರದಲ್ಲಿ ಭಾಗವಹಿಸಿ ಮಾತನಾಡಿದರು. ಇ ಆಫೀಸ್ನಿಂದ ಸಾಕಷ್ಟು ಶ್ರಮ ಕಡಿಮೆ ಮಾಡಬಹುದಾಗಿದೆ. ಇ ಆಫೀಸ್ ಸರ್ಕಾರಿ ಕಾರ್ಯವಿಧಾನಗಳಲ್ಲಿ ದಕ್ಷತೆಯನ್ನ ಹೆಚ್ಚಿಸುತ್ತದೆ ಹಾಗೂ ಕಾಗದ ರಹಿತ ಕಚೇರಿ ವ್ಯವಸ್ಥೆಯನ್ನ ಅಳವಡಿಸಿಕೊಳ್ಳುವ ಮೂಲಕ ಕೆಲಸದ ಅವಧಿಯನ್ನ ಸುಗಮಗೊಳಿಸುತ್ತದೆ ಮತ್ತು ಕಡತಗಳ ನಿರ್ವಹಣೆಯನ್ನ ವೇಗಗೊಳಿಸುತ್ತದೆ ಎಂದರು. ನೈಜ ಸಮಯದಲ್ಲಿ ಮಾಹಿತಿಯನ್ನ ಪ್ರವೇಶಿಸುವ ಮೂಲಕ ತ್ವರಿತ ನಿರ್ಧಾರಗಳನ್ನ ತೆಗೆದುಕೊಳ್ಳಲು ಇ ಆಫೀಸ್ ಸಹಾಯ ಮಾಡುತ್ತದೆ. ಫೈಲ್ ಟ್ರ್ಯಾಕಿಂಗ್ ಮತ್ತು ಲೆಕ್ಕ ಪರಿಶೋಧನಾ ದಾಖಲೆಗಳೊಂದಿಗೆ ಪಾರದರ್ಶಕತೆಯನ್ನ ತರುವುದು ಮತ್ತು ಪ್ರತಿಯೊಬ್ಬರು ಜವಾಬ್ದಾರಿಯನ್ನ ಖಚಿತಪಡಿಸುತ್ತದೆ ಎಂದು ತಿಳಿಸಿದರು. ಇ ಆಫೀಸ್ ತರಬೇತಿಯು ಸರ್ಕಾರಿ ಅಧಿಕಾರಿಗಳಿಗೆ ಸರ್ಕಾರಿ ಕೆಲಸವನ್ನ ಪರಿಣಾಮಕಾರಿಯಾಗಿ ಮಾಡಲು ಸಹಾಯ ಮಾಡುತ್ತದೆ. ಇ ಆಫೀಸ್ ತರಬೇತಿ ಕಾರ್ಯಾಗಾರವು ಇ ಫೈಲಿಂಗ್, ಇ ಸಹಿ, ಆನ್ಲೈನ್ ಸಭೆಗಳು ಮತ್ತು ಇತರ ಇ ಆಫೀಸ್ ಸಂಬಂಧಿತ ವಿಷಯಗಳ ಬಗ್ಗೆ ತರಬೇತಿಯನ್ನ ಒಳಗೊಂಡಿರುತ್ತದೆ. ಈ ಕಾರ್ಯಾಗಾರವು ಸರ್ಕಾರಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ವ್ಯವಸ್ಥೆಯನ್ನ ಪರಿಣಾಮಕಾರಿಯಾಗಿ ಬಳಸಲು ಸಹಾಯ ಮಾಡುತ್ತದೆ. ಇದರಿಂದಾಗಿ ಕಾಗದದ ಕೆಲಸವನ್ನ ಕಡಿಮೆ ಮಾಡಬಹುದು ಮತ್ತು ವ್ಯವಹಾರವನ್ನ ವೇಗಗೊಳಿಸಬಹುದು ಎಂದರು. ಸಭೆಯಲ್ಲಿ ಉಪತಹಶೀಲ್ದಾರರು, ಕಂದಾಯ ನಿರೀಕ್ಷಕರು ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕನ್ನಡ ಭಾಷೆ ಉಳಿಸುವುದಾಗಿ ಹೇಳುವ ಸರ್ಕಾರ ಪ್ರತಿ ವರ್ಷ ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನು ಪ್ರಾರಂಭಿಸುವುದನ್ನು ನಿಲ್ಲಿಸಬೇಕೆಂದು ಕನ್ನಡ ಕ್ರಿಯಾ ಸಮಿತಿ ಜಿಲ್ಲಾಧ್ಯಕ್ಷ ರಫೀಕ್ ಅಹಮದ್ ಒತ್ತಾಯಿಸಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಕನ್ನಡ ಮಾಧ್ಯಮ ಶಾಲೆಗಳಲ್ಲಿಯೇ ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನ ಪ್ರಾರಂಭಿಸುತ್ತಿರುವುದು ಖಂಡನೀಯವಾಗಿದೆ. ಒಂದೆಡೆ ಕನ್ನಡ ಮಾಧ್ಯಮ ಶಾಲೆಗಳ ಪರವಾನಗಿ ಪಡೆದಿರುವ ಖಾಸಗಿ ಶಾಲೆಗಳು ಇಂಗ್ಲಿಷ್ ಮಾಧ್ಯಮ ಬೋಧಿಸುತ್ತಿವೆ. ಮತ್ತೊಂದೆಡೆ ಸರ್ಕಾರವೇ ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನ ಪ್ರಾರಂಭಿಸಿದರೆ ಮಕ್ಕಳ ಹಾಜರಾತಿ ಕುಸಿದು ಕನ್ನಡ ಮಾಧ್ಯಮ ಶಾಲೆಗಳನ್ನ ಪರೋಕ್ಷವಾಗಿ ಮುಚ್ಚಲು ಸರ್ಕಾರವೇ ಸಹಕರಿಸಿದಂತಾಗುತ್ತದೆ ಎಂದರು. ಇಂಗ್ಲಿಷ್ ಒಂದು ಭಾಷೆಯಾಗಿ ಕಲಿಸಲು ವಿರೋಧವಿಲ್ಲ. ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನ ಪ್ರಾರಂಭಿಸಲು ಮುಂದಾಗಿರುವುದರ ಹಿಂದೆ ಕನ್ನಡ ಮಾಧ್ಯಮ ಶಾಲೆಗಳನ್ನ ಮುಚ್ಚುವ ಹುನ್ನಾರ ಅಡಗಿದೆ. ಕೂಡಲೇ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಶೈಕ್ಷಣಿಕ ವರ್ಷದಿಂದ ಹೊಸ ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನ ಸ್ಥಾಪಿಸಲು ನಿರ್ಬಂಧಿಸಬೇಕು ಎಂದರು. ಎಲ್ಕೆಜಿಯಿಂದ 10ನೇ ತರಗತಿವರೆಗೆ ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನ ಮುಚ್ಚಬೇಕು. ಸರ್ಕಾರದಿಂದ ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನ ಪ್ರಾರಂಭಿಸುವ ಆದೇಶ ಹಿಂಪಡೆಯಬೇಕು. ಇಲ್ಲದೆ ಹೋದಲ್ಲಿ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು.
ಹೆಚ್ಚಿಸುತ್ತಾ ಹೋದರೆ ಕನ್ನಡ ಮಾಧ್ಯಮ ಶಾಲೆಗಳು ಉಳಿಯುವುದಾದರೂ ಹೇಗೆ? ಈಗ ಬಹುತೇಕ ಕನ್ನಡ ಮಾಧ್ಯಮ ಶಿಕ್ಷಣ ಉಳಿದಿರುವುದು ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ. ಖಾಸಗಿ ಶಾಲೆಗಳು ಜನರನ್ನು ತಪ್ಪು ದಾರಿಗೆ ಎಳೆಯುತ್ತಾ ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನು ಮಾತ್ರ ನಡೆಸುತ್ತಿವೆ. ಕನ್ನಡ ಮಾಧ್ಯಮ ಶಾಲೆ ನಡೆಸುತ್ತೇವೆ ಎಂದು ಅನುಮತಿ ಕೊಟ್ಟು ಇಂಗ್ಲಿಷ್ ಮಾಧ್ಯಮ ನಡೆಸುತ್ತಿರುವುದು ಖಾಸಗಿ ಶಾಲೆಗಳು ಎಲ್ಲೆಲ್ಲೂ ಇವೆ. ಹೀಗಿರುವಾಗ ಕನ್ನಡ ನಾಡಿನ ಕನ್ನಡದ ಏಕೈಕ ಆಶಾಕಿರಣ ಕನ್ನಡ ಸರ್ಕಾರದ ಕನ್ನಡ ಮಾಧ್ಯಮ ಶಾಲೆಗಳು. ಇದು ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮ ಜಾರಿಗೆ ತಂದರೆ ಸಹಜವಾಗಿ ಕನ್ನಡ ಮಾಧ್ಯಮ ಮುಚ್ಚಲು, ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮ ಜಾರಿಗೆ ತಂದರೆ ಸಹಜವಾಗಿ ಕನ್ನಡ ಮಾಧ್ಯಮ ಮುಚ್ಚಲು ಅನುಮತಿ ಕೊಟ್ಟಂತೆ ಅಥವಾ ಕನ್ನಡ ಮಾಧ್ಯಮ ಶಾಲೆಗಳನ್ನು ಉಸಿರುಗಟ್ಟಿ ಸಾಯಿಸಿದಂತೆ. ಆದ್ದರಿಂದ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರನ್ನು ನಾವು ಹಕ್ಕೊತ್ತಾಯ ಸಲ್ಲಿಸುವುದೇನೆಂದರೆ, ಕನ್ನಡ ಸರ್ಕಾರದ ಶಿಕ್ಷಣ ಇಲಾಖೆಯ ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮ ಶಾಲೆಗಳ ಅನುಮತಿ ಹಿಂಪಡೆಯಬೇಕೆಂದು ವಿನಂತಿ. ಈಗಾಗಲೇ ಸರ್ಕಾರಿ ಶಾಲೆಗಳಲ್ಲಿರುವ ಎಲ್ಕೆಜಿಯಿಂದ 10ನೇ ತರಗತಿವರೆಗೆ ನಡೆಸುತ್ತಿರುವ ಆಂಗ್ಲ ಮಾಧ್ಯಮ ಶಾಲೆಗಳನ್ನು ಸಂಪೂರ್ಣವಾಗಿ ಮುಚ್ಚಿಸಬೇಕೆಂದು ಒತ್ತಾಯಿಸುತ್ತೇವೆ. ಇಲ್ಲವಾದಲ್ಲಿ ಜಿಲ್ಲಾ ಕನ್ನಡ ಕ್ರಿಯಾ ಸಮಿತಿಯು ನಿಮ್ಮ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ ಅನಿವಾರ್ಯ ಮೂಡುತ್ತದೆ ಎಂದು ಎಚ್ಚರಿಸುತ್ತಾ, ಕೂಡಲೇ ಆಂಗ್ಲ ಮಾಧ್ಯಮ ಸರ್ಕಾರಿ ಶಾಲೆಗಳನ್ನು ಮುಚ್ಚಿಬಿಡುವ ನಿರ್ಧಾರ ಆಗಬೇಕು. ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮ ಬೇಡವೇ ಬೇಡ ಎಂದು ಒತ್ತಾಯಿಸುತ್ತಾ.
ಇಂಗ್ಲಿಷ್ ಮಾಧ್ಯಮ ಇಲ್ಲಿ ಯಾವ ಶಾಲೆ ಕಲ್ಸಿ?
ಇಲ್ಲ. DVJ ಅಂತೇಳಿ ಸೆಕೆಂಡ್.
ಓನ್ಲಿ ಇಂಗ್ಲಿಷ್ ಅದ, ಕನ್ನಡ ಇಲ್ಲೇ ಇಲ್ಲ. ಒಂದ್ ಶಾಲೆ ಮಾತ್ರ.
ಆ ಶಾಲೆಯಲ್ಲಿ ನಾವು ಎಷ್ಟು ಸರಿ ಒತ್ತಾಯ ಮಾಡಿದ್ವಿ.
ಅದೇ ಶಾಲೆ ಮೇಲೆ ಯಾಕೆ ಟಾರ್ಗೆಟ್ ಮಾಡೋದು? ಅವರು ಯಾವಾಗ ಒಂದು
ಪದಾಧಿಕಾರಿ
ಯಾವ ಯಾಕೆ ಕೇಳಿದ್ವಿ ಅಂದ್ರೆ
ಇವರಿಗೆ ಇತ್ತು. ಅವ್ರು ಹಂತ ಹಂತವಾಗಿ ಏನ್ ಮಾಡ್ತಾರೆ, ಮಕ್ಕಳು ತಿಂತಾ ಇಲ್ಲ ಅಂತ ಅವ್ರು ಪ್ರತಿ ವರ್ಷ
ನಾನ್ ಕೇಳ್ತಾ ಇರೋದು.
ಈ ಸಂದರ್ಭದಲ್ಲಿ ರಾಮಲಿಂಗಪ್ಪ ಕುಣಸಿ, ರಾಮಣ್ಣ ಮ್ಯಾದರ್, ತಿಮ್ಮಯ್ಯ, ಬಶೀರ್ ಅಹಮದ್ ಹೊಸ್ಮನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ತಾಲೂಕಿನ ಹೀರಾಪುರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಅರಣ್ಯ ಇಲಾಖೆ ಹಾಗೂ ರಾಯಚೂರು ಹಸಿರು ಬಳಗದ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಪರಿಸರ ದಿನದ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು.
ಭಾರತಿ ನಿನ್ನ ಯಾಡಿಗಳಿಗೆ ಜನನಿ ಓ ಜನನಿ, ಜನನಿ ಜನ್ಮಭೂಮಿ, ಜನನಿ ಜನ್ಮಭೂಮಿ, ನೀನು ಹಿಮಾಚಲ ಶರಣ, ಎನ್ನಯ ಜೀವನ ನಿನಗೆ ಶರಣ, ಜನನಿ ಓ ಜನನಿ.
ಆಕ್ಸಿಜನ್ ಗ್ಯಾಸ್ ಕೊಡ್ತಾರೆ. ಆಯ್ತು, ಕೊಡಲ್ಲ ಅಂತ ಸರ್, ಕೊಡಂಗಿಲ್ಲ. ಆಕ್ಸಿಜನ್ ಸ್ವಲ್ಪ ಐತಾ ವ್ಯಾಪಿ ಐತೆ ಕೊಡು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ವಲಯ ಅರಣ್ಯಾಧಿಕಾರಿ ರಾಜೇಶ್ ನಾಯಕ್, ನಾವು ಪ್ರತಿದಿನವೂ ಪರಿಸರದೊಂದಿಗೆ ಬದುಕುತ್ತೇವೆ, ಆದರೆ ಅದನ್ನು ಕಾಪಾಡುವ ಜವಾಬ್ದಾರಿಯಿಂದ ದೂರವಾಗುತ್ತಿರುವುದು ದುಃಖದ ವಿಷಯ. ಪರಿಸರ ಮಾಲಿನ್ಯದಿಂದ ಇಂದು ಅನೇಕ ಸಮಸ್ಯೆಗಳು ಎದುರಾಗುತ್ತಿವೆ. ಇದರ ನಿರ್ವಹಣೆಗೆ ಪರಿಸರ ಸ್ವಚ್ಛತೆ ಹಾಗೂ ಗಿಡಮರಗಳನ್ನು ಬೆಳೆಸುವ ಮೂಲಕ ಸಮತೋಲನವನ್ನ ಕಾಪಾಡಬೇಕಾಗಿದೆ ಎಂದರು. ಮಲೆನಾಡಿನಲ್ಲಿ ಮಳೆ ಯಾವಾಗ ನಿಲ್ಲುತ್ತದೆ ಎಂಬ ಪ್ರಶ್ನೆ ಕೇಳ್ತಾರೆ, ಆದರೆ ನಮ್ಮೆಡೆಗೆ ಮಳೆ ಯಾವಾಗ ಬರುತ್ತದೆ ಎಂಬುದೇ ದೊಡ್ಡ ಪ್ರಶ್ನೆಯಾಗಿದೆ. ಉತ್ತಮ ಮಳೆಯ ನಿರೀಕ್ಷೆಗೆ ಗಿಡಗಳನ್ನ ಬೆಳೆಸುವುದು ಅತ್ಯಗತ್ಯ. ಪ್ರತಿ ವಿದ್ಯಾರ್ಥಿಯು ತಮ್ಮ ಶಿಕ್ಷಣಾವಧಿಯಲ್ಲಿ ಒಂದು ಗಿಡ ನೆಟ್ಟು ಬೆಳೆಸಿದರೆ ಅದು ಶತಮಾನದ ಕಾಲವೂ ಉತ್ತಮ ಗಾಳಿಯನ್ನು ನೀಡುವ ಮೂಲವಾಗುತ್ತದೆ. ನಿಮ್ಮ ಹೆಸರು ಆ ಗಿಡದ ಜೊತೆಗಿರುತ್ತದೆ. ಹೀಗೆ ಉತ್ತಮ ಪರಿಸರ ನಿರ್ಮಾಣದಲ್ಲಿ ಕೈಜೋಡಿಸಬೇಕು. ನಿಮ್ಮ ಶಾಲೆಯೇ ಹಸಿರು ಶಾಲೆಯಾಗಲಿ ಎಂದು ಕರೆ ನೀಡಿದರು.
ಜರ್ಕಿನ್ ಹಾಕೊಂಡು ನಾವು ಹೊರಗೆ ಹೋಗ್ಬೇಕು. ಏನಾದರೂ ಇದು ರೇನ್ ಕೋಟ್ ಹಾಕೊಂಡು ಹೊರಗೆ ಹೋಗ್ಬೇಕು. ಅಂದ್ರೆ ಕಂಟಿನ್ಯೂ ಯಾವಾಗ ಮಳೆ ನಿಲ್ತದ ಅಂತ ನಾವು ನೋಡ್ಬೇಕು. ಯಾವಾಗ ಮಳೆ ನಿಲ್ತದ, ಯಾವಾಗ ಹೊರಗೆ ಹೋಗ್ಬೇಕಂತ ಅಲ್ಲಿ ಕಾಯ್ತಿರ್ತೀವಿ. ಇಲ್ಲಿ ಹಂಗೆಲ್ಲ, ಯಾವಾಗ ಮಳೆ ಬರ್ತದೆ ಅಂತ ನಾವು ಕಾಯ್ತಿದ್ದೀವಿ, ಹೌದಲ್ವಾ? ಅಂದ್ರೆ ಅಲ್ಲಿ ಯಾಕೆ ಮಳೆ ಬರ್ತದೆ? ಅಲ್ಲಿ ನ್ಯಾಚುರಲ್ ಫಾರೆಸ್ಟ್ ಅದಲ್ಲಿ, ಅಂದರೆ ನೈಸರ್ಗಿಕವಾದ ಕಾಡು ಅಲ್ಲಿದೆ. ನಮ್ಮಲ್ಲಿ ನೈಸರ್ಗಿಕವಾದ ಕಾಡು ಇಲ್ಲ. ಅದಕ್ಕೆ ನಾವೇನು ಮಾಡಬೇಕು? ಎಲ್ಲರೂ ಸೇರಿ ಅದನ್ನು ಕಾಡನ್ನು ಕ್ರಿಯೇಟ್ ಮಾಡಬೇಕು. ಕಾಡನ್ನು ನಾವು ಹೆಚ್ಚು ಮಾಡಬೇಕು. ಅಂದ್ರೆ ಹಸಿರನ್ನು ಹೆಚ್ಚು ಮಾಡಿದೆವಪ್ಪ ಅಂದರೆ ಮಳೆ ಬಂದು ಏನಂದ್ರೆ ಯಾವ ಟೈಮಿಗೆ ಮಳೆ ಬರ್ಬೇಕು ಆ ಟೈಮಿಗೆ ಮಳೆ ಬರುತ್ತೆ. ಮತ್ತು ನಂಬರ್ ಆಫ್ ರೇನಿ ಡೇಸ್ ಅಂತೀವಿ. ಮಳೆ ಒಂದೇ ಸಲಕ್ಕೆ ಮಳೆ ಬರ್ತದೆ ಅಂದರೆ ಕಂಟಿನ್ಯೂ ಒಂದೇ ಹೊಡೆದು ಬಿಟ್ಟರೆ ಏನಾಗ್ಬಿಡುತ್ತೆ ಹೇಳಿ, ನೆರೆ ಬಂದ್ಬಿಡ್ತದೆ ಫುಲ್. ಅವಾಗ ಒಂದು ಆಗಿತ್ತಲ್ಲ ಹಿಂದೆ, ಆ ಥರ ಆಗಿಬಿಡುತ್ತೆ. ಅದು ಆಗಬಾರ್ದಂದ್ರೆ ಕರೆಕ್ಟಾಗಿ ಮಳೆ ಪರಿಸರ ಸಮತೋಲನ ಇರಬೇಕಂದ್ರೆ ಶೇಕಡ 33ರಷ್ಟು ಅರಣ್ಯ ಪ್ರದೇಶ ಇರಬೇಕು. ನಮ್ಮ ಭೌಗೋಳಿಕವಾಗಿ ಏನಿದೆಯಲ್ಲ, 33% ಅರಣ್ಯ ಇರಬೇಕು. ಈಗ ಎಷ್ಟಾದ ನಮ್ದಂದ್ರೆ 20ರಿಂದ 21% ಆದ ಈಗಿನ ಪರಿಸ್ಥಿತಿಯಲ್ಲಿ. ಇನ್ನೂ ನಾವು ಹೆಚ್ಚಿಗೆ ಮಾಡಬೇಕು. ಹೆಚ್ಚಿಗೆ ಮಾಡ್ಬೇಕಂದ್ರೆ ಏನು ಮಾಡಬೇಕು? ಇಂಥ ಶಾಲೆಗಳಲ್ಲಿ ಆಗ್ಬೋದು, ನಿಮ್ಮ ನಿಮ್ಮ ಮನೆ ಮುಂದ್ಗಡೆ ಜಾಗ ಇರುತ್ತಲ್ವಾ, ಈಗ ಗಿಡಗಳು ಕೇಳಿದ್ರೆ ನಾವು ಕೊಡ್ತೀವಿ, ಉಚಿತವಾಗಿ ಕೊಡ್ತೀವಿ. ನಿಮ್ಮ ಮಕ್ಕಳು ಹಚ್ತೀವಿ ಅಂತಂದರೆ ನಾವು ಕೊಡ್ತೀವಿ. ಬಟ್ ಅದನ್ನು ಬೆಳೆಸ್ಬೇಕಷ್ಟೇ. ಇದೆಲ್ಲ ಮಾಡ್ತಾರೆ ಅಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ನನ್ನ ಒಂದು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ.
ಒಂದೆರಡು ಮಾತನಾಡಲು ಅವಕಾಶ ಮಾಡಿಕೊಡ್ತಾರೆ.
ಶಾಲೆಯ ಪ್ರಭಾರಿ ಮುಖ್ಯ ಗುರು ಗಂಗಾಧರ್ ಕೆಜಿ ಮಾತನಾಡಿ, ನಮ್ಮ ನೈಸರ್ಗಿಕ ಪರಿಸರವನ್ನು ರಕ್ಷಿಸುವುದು ಮಾತ್ರವಲ್ಲದೆ ಮುಂದಿನ ಪೀಳಿಗೆಗೆ ಉಳಿಸಿಕೊಂಡು ಹೋಗುವುದು ನಮ್ಮ ಕರ್ತವ್ಯ. ಇದು ಮಾಲಿನ್ಯವನ್ನು ತಡೆಗಟ್ಟುವುದು ಮಾತ್ರವಲ್ಲದೆ ನೈಸರ್ಗಿಕ ಸಂಪನ್ಮೂಲಗಳ ರಕ್ಷಣೆಗೆ ಸಹಕಾರಿಯಾಗುತ್ತದೆ. ಪ್ರತಿಯೊಬ್ಬರು ಗಿಡಗಳನ್ನು ನೆಟ್ಟು ಅವುಗಳ ಸಂರಕ್ಷಣೆಯಲ್ಲಿ ತೊಡಗಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಅರಣ್ಯ ಉಪವಲಯಾಧಿಕಾರಿ ಮೌನೇಶ್ ನಾಯಕ್, ಸಂಸ್ಥೆಯ ಅಧ್ಯಕ್ಷೆ ಕನಿಕಾ ಚೂಡಿ ಲಾವಣ್ಯ, ಭಾರತ ಜ್ಞಾನ ವಿಜ್ಞಾನ ಸಮಿತಿಯ ಸಂಚಾಲಕ ಸೈಯದ್ ಹಫೀಜುಲ್ಲಾ, ಶಿಕ್ಷಕರಾದ ಶಂಕರಗೌಡ ಪೊಲೀಸ್ ಪಾಟೀಲ್, ನರಸಿಂಹ, ಆಂಜನೇಯ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷ ಈರೇಶ್ ಸೇರಿದಂತೆ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಈಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ ನಂತರ ಮತ್ತೆ ಮೆಗಾ ನ್ಯೂಸ್ ಮುಂದುವರಿಯುತ್ತದೆ.
Welcome, Chennai Shopping Mall ಗೆ. Welcome, Ashada Sale ಗೆ. Welcome, come, come, Chennai Shopping Mall ಗೆ. Welcome, come, come, Ashada Sale ಗೆ. Come, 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 KG sale back in Chennai Shopping Mall. Come, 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 super prices, KG sarees, ನಮ್ಮ KG sale ನಮ್ಮ ಟಾರ್ಗೆಟ್. ಇದು ಟ್ರೆಂಡಿಂಗು, ಸಾರಿ ಸೇಲು, ಫ್ಯಾಷನ್ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
Break ನಂತರ ಮತ್ತೆ ಮೆಗಾ ನ್ಯೂಸ್ಗೆ ಸ್ವಾಗತ.
ಬೈಕ್ ಕಳ್ಳತನಕ್ಕೆ ಮುಂದಾಗಿದ್ದ ಯುವಕನೋರ್ವನನ್ನ ಸ್ಥಳೀಯರು ಸೆರೆ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಘಟನೆ ನಗರದ ಟಿಪ್ಪು ಸುಲ್ತಾನ್ ಉದ್ಯಾನದ ಸಮೀಪದಲ್ಲಿ ನಡೆದಿದೆ. ಬೈಕ್ ಕಳ್ಳತನಕ್ಕೆ ಯತ್ನಿಸಿದ ಯುವಕ ನಗರದ ಜಲಾಲ್ ನಗರ ನಿವಾಸಿ ಎಂದು ತಿಳಿದು ಬಂದಿದೆ. ಇಂದು ಟಿಪ್ಪು ಸುಲ್ತಾನ್ ಉದ್ಯಾನವನದ ಸಮೀಪದಲ್ಲಿ ಸಾರ್ವಜನಿಕರು ಬೈಕ್ ನಿಲುಗಡೆ ಮಾಡಿದ್ದರು. ಕಳ್ಳ ಬೈಕ್ ಅನ್ನ ಕದಿಯಲು ಮುಂದಾಗಿದ್ದ ವೇಳೆ ಸಾರ್ವಜನಿಕರು ಕಳ್ಳನನ್ನ ಹಿಡಿದು ವಿಚಾರಿಸಿ ಹಲ್ಲೆಗೆ ಮುಂದಾಗಿದ್ದ ವೇಳೆ ಬೈಕ್ ಕಳ್ಳತನಕ್ಕೆ ಯತ್ನಿಸಿದ ಎಂದು ತಿಳಿದು ಬಂದಿದೆ. ಸಾರ್ವಜನಿಕರು ಬೈಕ್ ಕಳ್ಳನನ್ನ ಹಿಡಿದು ಸದಾರ್ ಬಜಾರ್ ಪೊಲೀಸ್ ಠಾಣೆ ಪೊಲೀಸರಿಗೆ ಮಾಹಿತಿ ನೀಡಿದ್ದರು. ಪೊಲೀಸರು ಬೈಕ್ ಕಳ್ಳನನ್ನ ಹಿಡಿದು ಪೊಲೀಸ್ ಠಾಣೆಗೆ ಕರೆದೊಯ್ದಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಇ ಆಫೀಸ್ ಕುರಿತು ಕಾರ್ಯಾಗಾರ, ಎಲ್ಲಾ ಕಚೇರಿ ಸಿಬ್ಬಂದಿಗಳು ಇ ಆಫೀಸ್ ಕಾರ್ಯನಿರ್ವಹಣೆಗೆ ಸಿದ್ದರಾಗಿ ಶಿವಾನಂದ್ ಭಜಂತ್ರಿ ಸೂಚನೆ. ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನು ಮುಚ್ಚಲು ಕನ್ನಡ ಕ್ರಿಯಾ ಸಮಿತಿ ಆಗ್ರಹ. ಹೀರಾಪುರ ಸರ್ಕಾರಿ ಶಾಲೆಯಲ್ಲಿ ಅರಣ್ಯ ಇಲಾಖೆಯಿಂದ ಪರಿಸರ ದಿನಾಚರಣೆ, ಸಸಿಗಳ ವಿತರಣೆ. ಮತ್ತು ವಾಹನ ಕಳ್ಳತನಕ್ಕೆ ಯತ್ನ, ಸಾರ್ವಜನಿಕರಿಂದ ಧರ್ಮದೇಟು, ಕದೀಮ ಪೊಲೀಸರ ವಶಕ್ಕೆ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮೆಗಾ ನ್ಯೂಸ್.